ಮಿತ್ರರೇ ನಮಸ್ಕಾರ. ನೋಡಿ ಸ್ನೇಹಿತರೆ, ಕೆಲವೊಮ್ಮೆ ನಮ್ಮ ಜೀವನದಲ್ಲಿ ಹಣ ಬರುವ ಮುನ್ನ ಅಸಾಧಾರಣ ಘಟನೆಗಳು ನಡೆಯುತ್ತವೆ. ಯಾರಾದರೂ ನಿಮಗೆ ಕರೆ ಮಾಡಿ ಸಹಾಯ ಕೇಳಿದಾಗ ಹಠಾತ್ ಹಣ ಬರುತ್ತದೆ, ಅಥವಾ ನೀವು ಕನಸಿನಲ್ಲಿ ನಾಣ್ಯ ಅಥವಾ ಚಿನ್ನ ಕಾಣುತ್ತೀರಿ. ಇದು ಕೇವಲ ನಂಬಿಕೆಯಲ್ಲ. ಪ್ರಾಚೀನ ಶಕುನಶಾಸ್ತ್ರದಲ್ಲಿ, ವಿಜ್ಞಾನದಲ್ಲಿಯೂ ಮತ್ತು ಧಾರ್ಮಿಕ ಗ್ರಂಥಗಳಲ್ಲಿಯೂ ಇದರ ಅರ್ಥವಿದೆ. ಇದರ ಕುರಿತಾದ ಒಂದು ಕಥೆಯನ್ನು ಹೇಳುತ್ತೇನೆ ಕೇಳಿ. ರಾಮು ಎಂಬ ಸಾಮಾನ್ಯ ಯುವಕ ತಿಂಗಳ ಕೊನೆಯ ದಿನಗಳಲ್ಲಿ ಹಣದ ಕೊರತೆಯಿಂದ ತತ್ತರಿಸುತ್ತಿದ್ದ. ಒಂದು ಸಂಜೆ ರಾಮು ಮನೆಗೆ ಹೋಗುವಾಗ ತನ್ನ ಮುಂದೆ ಮೈನಾ ಬಂದು ಕುಳಿತು ಕೂಗಿತು. ಅವನ ತಾಯಿ ಹೇಳಿದರು, ಮಗ, ಮೈನಾ ಕೂಗಿದರೆ ಲಕ್ಷ್ಮಿ ಬರುತ್ತಾಳೆ ಅಂತ ಹೇಳುತ್ತಾರೆ. ರಾಮು ನಗುತ್ತಾ ಹೇಳಿದ, ಅಮ್ಮ, ಮೈನಾ ಕೂಗುವುದು ಸ್ವಾಭಾವಿಕವಲ್ಲವೇ? ಆದರೆ ಮೂರು ದಿನದೊಳಗೆ ಅವನಿಗೆ ಹಳೆಯ ಕಂಪನಿಯಿಂದ ಹಣದ ಬಾಕಿ ಪಾವತಿ ಬಂದಿತು. ಹಣ ಬರುವ ಮುನ್ನ ಪ್ರಕೃತಿ ಮಾತನಾಡುತ್ತಾಳೆ, ಆದರೆ ನಾವು ಕೇಳೋದಿಲ್ಲ. ಶಕುನಶಾಸ್ತ್ರದ ವಿವರಣೆ. ಶಕುನಶಾಸ್ತ್ರ ಹೇಳುವುದು ಹಣ ಬರುವ ಮುನ್ನ ಪ್ರಕೃತಿಯಲ್ಲಿ ಕೆಲವು ಲಕ್ಷ್ಮೀ ಸೂಚನೆಗಳು ಕಾಣಿಸುತ್ತವೆ. ಹಕ್ಕಿಗಳ ಶಬ್ದ ಅಥವಾ ಮನೆಗೆ ಬರುವುದು. ಮೈನಾ, ಕೋಗಿಲೆ ಅಥವಾ ಬಿಳಿ ಹಕ್ಕಿ ಮನೆಯ ಬಾಗಿಲಲ್ಲಿ ಕೂಗಿದರೆ ಧನದ ಚಲನೆಯಾಗುತ್ತದೆ. ನೀರು ಅಥವಾ ಮಳೆ ಕಾಣುವುದು. ಕನಸಿನಲ್ಲಿ ನದಿ ಅಥವಾ ಮಳೆಯ ನೀರಿನಲ್ಲಿ ತೇಲುತ್ತಿರುವ ಕನಸು ಸಮೃದ್ಧಿಯ ಸಂಕೇತ. ಪುರುಷರಿಗೆ ಬಲಗೈ, ಮಹಿಳೆಯರಿಗೆ ಎಡಗೈ ಕುರುಚುವುದು ಹಣ ಕೈಗೆ ಬರುವ ಶಕುನವಾಗಿದೆ. ಇವು ನಂಬಿಕೆಯಲ್ಲ, ಮನಸ್ಸಿನ ಕಂಪನಗಳು ಬದಲಾಗುವ ಸೂಚನೆಯಾಗಿದೆ. ವೈಜ್ಞಾನಿಕ ವಿವರಣೆ. ವಿಜ್ಞಾನ ಹೇಳುವುದು, ನಾವು ಹಣದ ಬಗ್ಗೆ ಧನಾತ್ಮಕ ಚಿಂತನೆ ಮಾಡಿದಾಗ ಮೆದುಳಿನ ರೆಟಿಕ್ಯುಲರ್ ಆಕ್ಟಿವೇಟಿಂಗ್ ಸಿಸ್ಟಮ್ ಹೆಚ್ಚು ಎಚ್ಚರವಾಗುತ್ತದೆ. ಅದು ಹಣ ಮತ್ತು ಅವಕಾಶಗಳತ್ತ ನಮ್ಮ ಗಮನ ಸೆಳೆಯುತ್ತದೆ. ಉದಾಹರಣೆಗೆ, ನೀವು ಹೊಸ ಕೆಲಸ ಹುಡುಕುತ್ತಿದ್ದರೆ ಆಕಸ್ಮಿಕವಾಗಿ ಅದೇ ವಿಷಯದ ಸುದ್ದಿಗಳು, ಕರೆಗಳು ಅಥವಾ ಸೂಚನೆಗಳು ಹೆಚ್ಚು ಕಾಣುತ್ತವೆ. ಇದನ್ನು ಲಾ ಆಫ್ ಅಟ್ರಾಕ್ಷನ್ ಎಂದು ಕರೆಯುತ್ತಾರೆ. ಹಾಗೆ ನಮ್ಮ ಕಂಪನ ಫ್ರೀಕ್ವೆನ್ಸಿ ಬದಲಾಗುವ ಮೊದಲು ಪರಿಸರದಲ್ಲಿಯೂ ಬದಲಾವಣೆಗಳು ಆಗುತ್ತದೆ. ಅದೇ ನಾವು ಸೂಚನೆ ಎಂದು ಕಾಣುತ್ತೇವೆ. ಧಾರ್ಮಿಕ ದೃಷ್ಟಿಕೋನದಲ್ಲಿ ಹಿಂದೂ ಧರ್ಮದ ಪ್ರಕಾರ ದೇವಿ ಲಕ್ಷ್ಮಿ ಎಲ್ಲರ ಮನೆಯಲ್ಲೂ ಕಾಲಕಾಲಕ್ಕೆ ಬರುತ್ತಾಳೆ. ಆಕೆ ಬರುವ ಮೊದಲು ಕೆಲವು ಸಂಕೇತಗಳು ಕಾಣಿಸುತ್ತವೆ. ಬೆಳಗಿನ ವೇಳೆ ದೀಪದ ಜ್ವಾಲೆ ಆಕಸ್ಮಿಕವಾಗಿ ಹೆಚ್ಚು ಹೊಳೆಯುವುದು, ಲಕ್ಷ್ಮೀ ದೇವಿಯ ನಾಮ, ಶಬ್ದ ಅಥವಾ ಚಿತ್ರ ಅಪ್ರತೀಕ್ಷಿತವಾಗಿ ಕಾಣುವುದು, ಬಾಗಿಲಲ್ಲಿ ನಾಣ್ಯ ಅಥವಾ ಹೂವು ಸಿಕ್ಕುವುದು, ಇವು ದೇವಿಯ ಸನ್ನಿಧಿಯ ಲಕ್ಷಣಗಳು ಎಂದು ಪುರಾಣಗಳಲ್ಲಿ ಹೇಳಲಾಗಿದೆ. ಕಥೆಯನ್ನು ಮುಂದುವರಿಸೋಣ. ರಾಮು ಮುಂದಿನ ದಿನಗಳಲ್ಲಿ ತನ್ನ ಮನಸ್ಸನ್ನು ಧನಾತ್ಮಕವಾಗಿ ತಯಾರಿಸಿಕೊಂಡ.
ಅವನಿಗೆ ಹಳೆಯ ಸ್ನೇಹಿತರಿಂದ ಹೊಸ ಕೆಲಸದ ಅವಕಾಶ ಬಂದಿತು. ಆ ದಿನದ ಬೆಳಿಗ್ಗೆ ಅವನು ಕನಸಿನಲ್ಲಿ ನೋಡಿದನು, ಅವನ ಕೈಯಲ್ಲಿ ಬಂಗಾರದ ನಾಣ್ಯಗಳು ಹೊಳೆಯುತ್ತಿದ್ದವು. ಅದೇ ದಿನ ಸಂಜೆ ಆತನ ಖಾತೆಗೆ ಹೊಸ ಪ್ರಾಜೆಕ್ಟ್ ಮೊದಲ ಪಾವತಿ ಬಂದಿತು. ಅವನಿಗೆ ಅರ್ಥವಾಯಿತು, ಹಣ ಬರುವ ಮುನ್ನ ಪ್ರಕೃತಿ ಸೂಚನೆ ಕೊಡುತ್ತಾಳೆ, ಆದರೆ ವಿಶ್ವಾಸದಿಂದ ಇರಬೇಕಷ್ಟೇ. ಜನಪ್ರಿಯ ನಂಬಿಕೆಗಳು. ಬೆಳಿಗ್ಗೆ ಹಸಿರು ಬಟ್ಟೆ ಧರಿಸುವ ಆಸೆ ಬರುವುದು, ಆ ದಿನ ಹಣದ ಚಲನೆ ಸಾಧ್ಯವಾಗಿದೆ. ಬೆಕ್ಕು ಬಾಗಿಲಲ್ಲಿ ಬಂದು ತಲೆ ಅಟ್ಟುವುದು, ಅತಿಥಿ ಅಥವಾ ಹಣದ ಸುದ್ದಿ. ಹಳೆಯ ನೋಟು ಅಥವಾ ನಾಣ್ಯ ಸಿಗುವುದು, ಹೊಸ ಆದಾಯದ ಆರಂಭ. ಇವು ನಂಬಿಕೆಗಳಾದರೂ ಅಚ್ಚರಿಯಾಗಿ ಬಹಳ ಜನರಿಗೆ ನಿಜವಾದ ಅನುಭವಗಳಾಗಿವೆ. ವೈಜ್ಞಾನಿಕ ಮತ್ತು ಮನಃಶಾಸ್ತ್ರೀಯ ವಿವರಣೆ. ಮಾನವನ ಮನಸ್ಸು ಎನರ್ಜಿ ರಿಸೀವರ್ ಆಗಿದೆ. ನಾವು ಸಂತೋಷ, ಧನಾತ್ಮಕತೆ, ಪ್ರಾರ್ಥನೆ ಮತ್ತು ಕೃತಜ್ಞತೆಯಲ್ಲಿ ಇರುವಾಗ ಅದೇ ಶಕ್ತಿಯ ತರಂಗಗಳು ಆರ್ಥಿಕ ಅವಕಾಶಗಳನ್ನು ಆಕರ್ಷಿಸುತ್ತವೆ. ವಿಜ್ಞಾನಿಗಳ ಪ್ರಕಾರ ಹಣ ಬರುವ ಮುನ್ನ ಡೊಪಮೈನ್ ಮತ್ತು ಸೆರೋಟೋನಿನ್ ಮಟ್ಟಗಳು ಸ್ವಾಭಾವಿಕವಾಗಿ ಹೆಚ್ಚಾಗುತ್ತದೆ. ಆದ್ದರಿಂದ ಮನಸ್ಸು ತಾಜಾ ಉತ್ಸಾಹದಿಂದ ತುಂಬಿರುತ್ತದೆ. ಅದು ನಿಮ್ಮ ಕ್ರಿಯೆಯನ್ನು ಬದಲಿಸುತ್ತದೆ. ಕಥೆಯ ಅಂತಿಮ ಕ್ಷಣ. ರಾಮು ಈಗ ಎಲ್ಲ ತಿಂಗಳ ಕೊನೆಯಲ್ಲಿ ಹಣದ ಕೊರತೆಯ ಬಗ್ಗೆ ಅಳುವುದಿಲ್ಲ. ಅವನ ಮನೆಯಲ್ಲಿ ಈಗಲೂ ಮೈನಾ ಕೂಗಿದರೆ ಅವನ ಮುಖದಲ್ಲಿ ನಗು ಮೂಡುತ್ತದೆ. ಆ ದಿನ ಅವನು ಕಲಿತ ಪಾಠ ಏನೆಂದರೆ, ಸೂಚನೆಗಳು ಹೊರಗೆ ಅಲ್ಲ, ಒಳಗಿನಿಂದ ಬರುತ್ತದೆ. ನೀನು ಧನಾತ್ಮಕವಾಗಿದ್ದರೆ ಪ್ರಕೃತಿಯ ಪ್ರತಿಯೊಂದು ಶಬ್ದವೂ ನಿನ್ನ ಬದಲಾವಣೆ ಸೂಚನೆಯಾಗುತ್ತದೆ. ಅಂತಿಮ ಸಂದೇಶವೇನೆಂದರೆ, ಒಂದು ವಿಷಯ ನೆನಪಿರಲಿ ಸ್ನೇಹಿತರೆ, ಹಣ ಬರುವ ಮುನ್ನ ಕಾಣುವ ಸೂಚನೆಗಳನ್ನು ಅಂಧನಂಬಿಕೆಯಿಂದ ನೋಡುವ ಬದಲು ಅವು ನಿಮ್ಮ ಮನಸ್ಸು ತಯಾರಾಗುತ್ತಿರುವ ಲಕ್ಷಣವೆಂದು ನೋಡಿ. ಶ್ರಮಿಸು, ನಂಬಿಕೆ ಇಡು ಮತ್ತು ಧನಾತ್ಮಕ ಚಿಂತನೆ ಮುಂದುವರಿಸು. ಹಣ, ಅವಕಾಶ ಮತ್ತು ಸಮೃದ್ಧಿ ನಿನ್ನ ಕಡೆಗೆ ಬರುತ್ತದೆ. ಇದು LokDiaries, ಜೀವನದ ಗುಟ್ಟನ್ನು ಕತೆಗಳ ಮೂಲಕ ಹೇಳುವ ಪ್ರಯತ್ನ. ವೀಕ್ಷಕರೇ, ಇವಿಷ್ಟು ಈ ವಿಡಿಯೋದ ಮಾಹಿತಿಗಳು. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗುತ್ತೇನೆ. ಅಲ್ಲಿಯವರೆಗೆ ಜೈ ಕರ್ನಾಟಕ, ಜೈ ಭಾರತ. ಧನ್ಯವಾದಗಳು.